ಸರ್ದಾರಾಗಿದ್ದವ್ರಿಗೆ ಹಾಕ್ತಾರೆ. ಹುಡುಗಿಯರ್ ಕಾಣ್ಬೇಕು.
ಓಕೆ, ಸೊ ಫಸ್ಟ್ ಒಬ್ಬ ಹೀರೋಯಿನ್ ಬಿಡೋದು ಅಲ್ಲ, ಮದ್ವೆ ಆಗಿ ಅಂತ ಕೇಳ್ತಿದ್ವಿ. ಏನು ಅಂದ್ರೆ, ಅಲ್ಲ, ಮದುವೆ ಅಂದ್ಮೇಲೆ ನಾಚಿಕೆ ಇದ್ದೇ ಇರುತ್ತಲ್ಲ.
ಅದು ಹಾಕ್ಸ್ಕೊಂತಾರ ಹಾಕ್ಸ್ಕೊಳಲ್ಲ ಅಂತ.
ಓ,
ನಾ ಹೇಳಿಲ್ಲ.
ಈಗ ಒಂದೇ ಯಾರದೆ, ಇಬ್ರಲ್ಲಿ ಯಾರಿಗೆ ಹಾಕ್ತೀರಾ?
ಇಬ್ರಿಗೆ ಮೂರು ಜನ ಹಾಕೋದು, ಮೂರು ಜನ ಹಾಕೋದು.
ಹಲೋ, ನಿನಗೆ ಫಸ್ಟ್ ಹಾರ ಹಾಕಿದ್ ನಾನು.
ರಕ್ಷಿ, ನಾನು ಹಾಕಿದ್ದು.
ಹಲೋ, ನೀ ಹಾಕಿಲ್ಲ.
ನೀನ್ ಫಸ್ಟ್ ಪ್ರಪೋಸ್ ಮಾಡಿದ್ ನನಗೆ.
ಅದು ಕರೆಕ್ಟ್.
ಏ ರಕ್ಷಿ, ಫಸ್ಟ್ ನಾನು.
ರಕ್ಷಿ, ನಾನು ಇಷ್ಟೇನಾ ನಿನಗೆ ನನ್ನ ಮೇಲೆ ಲವ್?
ಕಮಾನ್ ರಕ್ಷಿ.
ಏಯ್, ಎಲ್ಲೋ ಒಂದ್ ಕಡೆ ಶುರು ಮಾಡಕ್ ಬಿಡ್ರೆ.
ಏ, ಹಾಕ್ತೀರಾ ಇಲ್ವಾ?
ಸರ್, ಈ ಸಂದರ್ಭದಲ್ಲಿ ನೀವು ಆ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಯಾರಿಗೆ ಹಾಕ್ತಿದ್ರಿ ಇಬ್ರಲ್ಲಿ?
ಇಬ್ರಿಗೂ ಹಾಕ್ಬಿಡ್ತಾರೆ ನಡಿ. ಇಬ್ಬರಿಗೂ ಹಾಕ್ತಾರೆ ಕೃಷ್ಣ.
ಅವ್ರು ಏನು ಹೇಳ್ತಾರ ಅವ್ರ ಬಾಯಲ್ಲಿ ಬರ್ತದೆ.
ಈ ಸಿಚುಯೇಷನ್ ಆಕ್ಚುಲಿ ಮಜಾ ಇದೆ, ಬಟ್ ಅಷ್ಟೇ ಟ್ರಿಕ್ಕಿ ಆಗಿದೆ ಯಾರಿಗೆ ಹಾಕ್ತೀರಾ ಅಂತ. ಆ ಸಿಚುಯೇಷನ್ ಇರೋದೇ ಬೇಡ, ಇಲ್ಲೇ ಬೆಟ್ ಬೆಟರ್ ಆಗಿದೆ. ಆಕ್ಚುಲಿ ತುಂಬಾ ಕನ್ಫ್ಯೂಸಿಂಗ್ ಆಗಿದೆ ಇಲ್ಲಿ. ಈಗ ನಾನು ಯೋಚನೆ ಮಾಡ್ತೀನಿ ಯಾರಿಗೆ ಹಾಕೋದು ಅಂತ.
ಎಸ್ ರಕ್ಷಿತ್, ನಿಮ್ ಪರಿಸ್ಥಿತಿ ನಂಗೆ ಅರ್ಥ ಆಯ್ತು. ಯಾರಿಗೆ ಹಾಕ್ಬೇಕಂತ ಇದೆ ಮನ್ಸಲ್ಲಿ ಒಂದ್ಸಲ ಹಾರ?
ಯಾ- ಅಲ್ಲ, ನಿಮ್ಗೆ ಸಿರಿಯವ್ರಿಗೆ ಹಾಕಿ ಹಾಕೋಣ
ಹಲೋ, ನೋ ವೇ.
ಕೆಲವ್ರಿಗೆ.
ತನು ದಾರ ಹಾಕ್ಲಾ ಸರಿ?
No, no way.
ಸರಿ, ಆ, ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಸಿನಿಮಾ ನೋಡಿ. ಹಾರ ಯಾರಿಗೆ ಹಾಕ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ನಾನೇ ಹಾಕೊಂತೀನಿ.
Wow, super. So ಖಂಡಿತ ಇಷ್ಟೇ ಟ್ವಿಸ್ಟ್ ಆಗಿದೆ. ಸೊ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಸಿನಿಮಾ ನೋಡಿ. ಸಿನಿಮಾದಲ್ಲಿ ಇವರು ಇಬ್ಬರಿಗೂ ಯಾರಿಗೆ ಹಾರ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ. Yes, thank you. So ನಮ್ಮ ಕೃಷ್ಣ ಸರ್ನ ಕರ್ಸೋಕ್ಕಿಂತ ಮುಂಚೆ ನಮ್ಮ ಪ್ರೀಮಿಯರ್.
ಏಯ್, ಇನ್ನೂ ಒಂದ್ ಕಡೆ ಶುರು ಮಾಡಕ್ ಬಿಡ್ರೆ. ಇದೇ ನವೆಂಬರ್ ಇಪ್ಪತ್ತೊಂದು ಕಂಗ್ರಾಚುಲೇಷನ್ ಬ್ರದರ್ ಸಿನಿಮಾ ನೋಡಿ, ಆನ್ಸರ್ ನಿಮ್ಗೆ ಗೊತ್ತಾಗುತ್ತೆ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.